Praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನ ಕೂಡ ನಾನು ವಂದಿಸುತ್ತಿದ್ದೇನೆ. ನೀವೆಲ್ಲರೂ ಕೂಡ ಕ್ಷೇಮದಿಂದ ಇದ್ದೀರಿ ಎಂದು ನಾನು ನಂಬಿದ್ದೀನಿ. ನಿಮಗೋಸ್ಕರವಾಗಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ನೀವುಗಳು ಕೂಡ ನನಗಾಗಿ, ನನ್ನ ಕುಟುಂಬಕ್ಕಾಗಿ, ನನ್ನ ಸೇವೆಗಾಗಿ ಪ್ರಾರ್ಥನೆ ಮಾಡಿಕೊಳ್ಳಿರಿ. ನಾವು ದೇವರ ವಾಕ್ಯಕ್ಕೆ ಹೋಗೋಣ, ಓದೋಣ. ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯ ವಚನ 13ರಿಂದ 14ರವರೆಗೂ.
ಇದಲ್ಲದೆ ನೀವು ನನ್ನ ಹೆಸರಿನಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನು ನೆರವೇರಿಸುವೆನು. ಹೀಗೆ ಮಗನ ಮೂಲಕವಾಗಿ ತಂದೆಗೆ ಮಹಿಮೆ ಉಂಟಾಗುವುದು. ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು.
ಕರ್ತನಾದ ಯೇಸು ಸ್ವಾಮಿಯು ತನ್ನ ಹಿಂದೆ ಬರುತ್ತಿದ್ದಂತಹ ಶಿಷ್ಯಂದಿರನ್ನ ಮತ್ತು ಎಲ್ಲಾ ಜನರನ್ನ ನೋಡಿ ಈ ಒಂದು ವಾಗ್ದಾನದ ಮಾತನ್ನ ತಿಳಿಯಪಡಿಸುತ್ತಾರೆ. ನೀವು ನನ್ನ ಹೆಸರಿನಲ್ಲಿ ಏನೇನು ಬೇಡುವಿರೋ ಅದನ್ನೆಲ್ಲ ತಂದೆಯು ನನ್ನ ಹೆಸರಿನಲ್ಲಿ ನಿಮಗೆ ನೆರವೇರಿಸಿಕೊಡುವನು ಎಂಬುದಾಗಿ ದೇವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನೀವು ಏನನ್ನ ಬೇಡಿದರೂ ಸರಿ, ಖಂಡಿತವಾಗಿ ತಂದೆಯು ಅದನ್ನ ನೆರವೇರಿಸುವನು ಎಂಬುದಾಗಿ. ನಾವು ಏನಕ್ಕಾಗಿ ಬೇಡಬಹುದು? ನಾವು ಬೇಡುವ ಎಲ್ಲದಕ್ಕೂ ದೇವರು ಸದುತ್ತರವನ್ನು ಕೊಡ್ತಾರ? ಬೇಡಿದೆಲ್ಲವನ್ನು ನಾವು ಹೊಂದ್ಬಿಡ್ತೀವ ಅಂತ ನಾವು ನೋಡೋದಾದ್ರೆ, ನಿಜವಾಗಿಯೂ ದೇವರು ನಾವು ಬೇಡುವ ಎಲ್ಲವನ್ನು ಕೊಡುತ್ತಾರೆ, ಕೊಟ್ಟಿದ್ದಾರೆ. ಅವುಗಳ ಕುರಿತಾಗಿ ನಾವು ಧ್ಯಾನ ಮಾಡೋಣ. ಮೊದಲನೆಯದಾಗಿ ನಾವು ಪೋಷಣೆಗಾಗಿ ದೇವರಲ್ಲಿ ಬೇಡುವುದುಂಟು. ಈ ಪೋಷಣೆಯ ಕುರಿತಾಗಿ ನಾವು ನೋಡುವಾಗ ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಸ್ಪಷ್ಟವಾಗಿ ತಿಳಿಯಪಡಿಸಿದ್ದಾರೆ. ಬಹಳ ಗುಬ್ಬಿಗಳಿಗಿಂತ ನೀವು ಶ್ರೇಷ್ಠರು. ಅಡವಿಯಲ್ಲಿರುವ ಹೂವುಗಳನ್ನ ಪೋಷಿಸುವ ದೇವರು, ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳನ್ನ ಪೋಷಿಸುವ ದೇವರು ನಮ್ಮನ್ನು ಪೋಷಿಸುವವರು ಎಂಬುದಾಗಿ ಸ್ಪಷ್ಟವಾಗಿ ತಿಳಿಯಪಡಿಸಿದ್ದಾರೆ. ಇದರ ಜೊತೆಗೆ ಸತ್ಯವೇದದಲ್ಲಿ ಎಲಿಯನ ಕುರಿತಾಗಿ ನಾವು ನೋಡುವಾಗ 1 ಅರಸುಗಳ ಪುಸ್ತಕ 17ನೇ ಅಧ್ಯಾಯವನ್ನು ನಾವು ಓದುವಾಗ, ಇಡೀ ದೇಶವೇ ಬರಗಾಲದಲ್ಲಿ ನರಳಾಡ್ತಾ ಇರುವಾಗ ದೇವರು ಎಲಿಯನನ್ನ ಒಂದು ಹಳ್ಳದಲ್ಲಿಟ್ಟು ಕಾಗೆಯ ಮೂಲಕವಾಗಿ ಅನೇಕ ದಿವಸಗಳ ಕಾಲ ಆಹಾರವನ್ನು ಕೊಟ್ಟು ಪೋಷಿಸ್ತಾರೆ. ಅಲ್ಲಿ ನೀರು ಬತ್ತಿ ಹೋದ ಕಾರಣ ಅಲ್ಲಿಂದ ಒಂದು ವಿಧವೆಯ ಮನೆಗೆ ಹೋಗೋದಕ್ಕೆ ಹೇಳ್ತಾರೆ. ಆ ವಿಧವೆಯನ್ನ ನಾವು ನೋಡುವಾಗ ಆಕೆಯು ಆಕೆಯ ಮನೆಯವರು ಒಂದು ಹೊತ್ತಿಗೆ ಮಾತ್ರ ತಿನ್ನುವಷ್ಟು ಆಹಾರವಿತ್ತು. ಆದರೆ ದೇವರು ಎಲಿಯಾ ಮತ್ತು ಆ ಕುಟುಂಬದವರು ಬಹಳ ದಿವಸಗಳ ಕಾಲ ಆಹಾರವನ್ನು ಕೊಟ್ಟು ಪೋಷಿಸ್ತಾರೆ. ಎರಡನೆಯದಾಗಿ ಸುಖಕ್ಕಾಗಿ, ಒಳ್ಳೆ ಆರೋಗ್ಯಕ್ಕಾಗಿ ದೇವರಲ್ಲಿ ನಾವು ಬೇಡುವುದುಂಟು. ಮಾರ್ಕನು ಬರೆದ ಸುವಾರ್ತೆ 5ನೇ ಅಧ್ಯಾಯ 25ನೇ ವಚನದಿಂದ ನಾವು ನೋಡುವಾಗ, ಒಬ್ಬ ಸ್ತ್ರೀ, ಆಕೆ ಸ್ತ್ರೀ ರೋಗದಿಂದ 12 ವರ್ಷಗಳ ಕಾಲ ಅನೇಕ ವೇದನೆಯನ್ನು ಅನುಭವಿಸಬೇಕಾಯಿತು. ತನ್ನ ಕೈಯಲ್ಲಿ ಇದ್ದಿದ್ದ ಎಲ್ಲವನ್ನು ಕೂಡ ಕಳೆದುಕೊಂಡು ಏನು ಮಾಡಕ್ಕಾಗದೆ ಕೊನೆಯ ಸಂದರ್ಭದಲ್ಲಿ ಯೇಸುವಿನ ಬಳಿಗೆ ಬಂದು ನಿಂತಾಗ ಆಕೆ ನಂಬಿಕೆ ನಿಮಿತ್ತವಾಗಿ ಯೇಸು ಸ್ವಾಮಿ ಆಕೆಯನ್ನ ಸ್ವಸ್ಥ ಮಾಡಿದ್ರು. ಒಂದಲ್ಲ ಎರಡಲ್ಲ, 12 ವರ್ಷದಿಂದ ಇದ್ದಂತ ವೇದನೆಯನ್ನ ದೇವರು ಬದಲಾಯಿಸಿದರು. 18 ವರ್ಷ, 40 ವರ್ಷ, ಹೀಗೆ ಎಷ್ಟೋ ವರ್ಷಗಳಿಂದ ಎಷ್ಟೆಷ್ಟೋ ಕಾಯಿಲೆಗಳಲ್ಲಿ ಹುಟ್ಟು ಕುಂಟನನ್ನ, ಹುಟ್ಟು ಕುರುಡರನ್ನ, ಮೈಯಲ್ಲಿ ಮೆತ್ತೆ ಇಲ್ಲದವರ ಪ್ರತಿಯೊಬ್ಬರನ್ನ ಕೂಡ ಆತನು ಸ್ವಸ್ಥ ಮಾಡಿದ್ರು. ನಾವು ಸುಖಕ್ಕಾಗಿ ಬೇಡುವಾಗ ಖಂಡಿತವಾಗಿ ನಮಗೆ ಸುಖವನ್ನು ಕೊಡುವುದಕ್ಕೆ ಆತನು ಶಕ್ತನಾಗಿದ್ದಾರೆ. ಮೂರನೇದಾಗಿ ಮದುವೆಗಾಗಿ ಪ್ರಾರ್ಥಿಸ್ತಾರೆ. ನಮ್ಮ ಎಲ್ರಿಗೂ ಕೂಡ ಮದುವೆ ಅನ್ನುವಂಥದ್ದು ಬಹಳ ಪ್ರಾಮುಖ್ಯ. ಸತ್ಯವೇದದಲ್ಲಿ ಸಂಸೋನ, ಸಾಲೋಮನ, ಆಹಾಬನನ್ನ ನೋಡುವಾಗ ತಮ್ಮ ಹೆಂಡತಿಯರಿಂದ ಹೇಗೆ ಹಾಳಾದರು ಅನ್ನುವುದಕ್ಕೆ ಉದಾಹರಣೆ ಇದೆ. ಹಾಗೆ ಸತ್ಯವೇದದಲ್ಲಿ ಆದಿಕಾಂಡ ಪುಸ್ತಕದಲ್ಲಿ ನಾವು ಓದುವಾಗ 24ನೇ ಅಧ್ಯಾಯದಲ್ಲಿ ಅಬ್ರಹಾಮನು ತಾನು ತನ್ನ ಮಗನಿಗಾಗಿ ಒಂದು ಹೆಣ್ಣನ್ನ ಹುಡುಕೋದಕ್ಕೆ ನೋಡ್ತಾರೆ. ಅಬ್ರಹಾಮನಿಗೆ ವಯಸ್ಸಾಗಿದೆ, ವಯಸ್ಸಾದಾಗಲೇ ಈಸಾಕನನ್ನ ಮಗನನ್ನಾಗಿ ಪಡೆದುಕೊಂಡ. ಅಬ್ರಹಾಮನಿಗೆ ಒಂದು ಆಸೆ, ಕಾನಾನ್ ದೇಶದಲ್ಲಿ ಇಲ್ಲದೆ ಸ್ವದೇಶಕ್ಕೆ ಹೋಗಿ ಹೆಣ್ಣು ತರಬೇಕು ಅಂತ. ವಯಸ್ಸಾಗಿದ್ದರಿಂದ ಆತನಿಗೆ ಹೋಗುವುದಕ್ಕೆ ಸಾಧ್ಯವಾಗಿಲ್ಲ. ಅವನು ತನ್ನ ಬಳಿಯಲ್ಲಿ ಇದ್ದಂತ ನಂಬಿಗಸ್ತನಾದ ಸೇವಕನಾದ ಎಲಿಯೇಜರ್ನ ಕಳುಹಿಸಿಕೊಡ್ತಾನೆ. ಎಲಿಯೇಜರಿಗೆ ಇದು ಹೇಗೆ ಸಾಧ್ಯ ಅಂತ ಹೇಳಿ ದೇವರ ಮೇಲೆ ಭಾರ ಹಾಕಿ ಹೋಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅವನು ಒಂದು ಯೋಚನೆಯನ್ನ ಮಾಡಿಕೊಂಡು ದೇವರ ಮುಂದೆ ಹೇಳಿ ಹೋಗ್ತಾನೆ. ಆ ಯೋಚನೆಯಂತೆಯೇ ದೇವರು ಈಸಾಕನಿಗೆ ಒಂದು ಹೆಣ್ಣನ್ನು ಒದಗಿಸಿಕೊಡ್ತಾರೆ. ಆ ಹೆಣ್ಣು ಕೂಡ ಅಬ್ರಹಾಮನ ಸ್ವಂತದಲ್ಲಿಯೇ ಸಿಗುವಂತೆ ದೇವರು ಮಾಡ್ತಾರೆ. ಯಾಕೆಂದ್ರೆ ಮದುವೆ ಅನ್ನುವಂಥದ್ದು ಬಹಳ ಪ್ರಾಮುಖ್ಯವಾದದ್ದು. ಒಂದು ವೇಳೆ ಮದುವೆಗಾಗಿ ನಾವು ಬೇಡ್ತಾ ಇರುವುದಾದರೆ, ಒಂದು ಒಳ್ಳೆ ವರನಿಗಾಗಿ ವಧುವಿಗಾಗಿ ಬೇಡುವುದಾದರೆ ಖಂಡಿತವಾಗಿ ಆ ಬೇಡಿಕೆಯನ್ನು ಕೂಡ ಆತನು ನೆರವೇರಿಸುವುದಕ್ಕೆ ಶಕ್ತನಾಗಿದ್ದಾರೆ. ನಾಲ್ಕನೇದಾಗಿ, ಮದುವೆ ಆದ ನಂತರ ಮತ್ತೇನು? ಮಕ್ಕಳು, ಸಂತಾನ ಅಭಿವೃದ್ಧಿ. 1 ಸಾಮುವೇಲನ ಪುಸ್ತಕ 1ನೇ ಅಧ್ಯಾಯ 2ನೇ ಅಧ್ಯಾಯದಲ್ಲಿ ಎಲ್ಕಾನ್ ಮತ್ತು ಹನ್ನಳ ಬಗ್ಗೆ ಬರೆಯಲ್ಪಟ್ಟಿದೆ. ಈ ದಂಪತಿಗೆ ಬಹಳ ದಿವಸಗಳಿಂದ ಮಕ್ಕಳಿಲ್ಲ. ದೇವರ ಸಮ್ಮುಖದಲ್ಲಿ ಅತ್ತು ಪ್ರಾರ್ಥನೆ ಮಾಡಿದಾಗ ಮುಂದಿನ ವರ್ಷಗಳೊಳಗಾಗಿ ಸಾಮುವೇಲ್ ಎಂಬ ಒಬ್ಬ ಪ್ರವಾದಿಯನ್ನ ಮಗನಾಗಿ ದೇವರು ಒದಗಿಸಿಕೊಟ್ರು. ಅದು ಮಾತ್ರವಲ್ಲದೆ ಈಗ ತಾನೇ ನಾವು ಧ್ಯಾನ ಮಾಡಿದಂತೆ ಅಬ್ರಹಾಮನಿಗೆ 100 ವರ್ಷವಿದ್ದಾಗ ದೇವರು ಅವನಿಗೆ ಸಂತಾನವನ್ನು ಕೊಟ್ಟರು. ಸಾರಳಿಗೆ ಮುಟ್ಟು ನಿಂತು ಹೋದ ವಯಸ್ಸಲ್ಲಿ ಕೂಡ ಆಕೆ ಗರ್ಭ ಧರಿಸುವಂತೆ ಮಾಡಿದ್ರು. ನಾವು ಆರಾಧನೆ ಮಾಡುವ ದೇವರಿಗೆ, ಕರ್ತನಾದ ಯೇಸು ಸ್ವಾಮಿಯಲ್ಲಿ ಬೇಡುವವರಿಗೆ ಯಾವ ಕೊರತೆಯೂ ಇಲ್ಲ. ಆತನು ಖಂಡಿತವಾಗಿ ನೆರವೇರಿಸಲು ಶಕ್ತನಾಗಿದ್ದಾರೆ. ಐದನೇದಾಗಿ ನಾವು ಯಾವುದಕ್ಕಾಗಿ ಪ್ರಾರ್ಥನೆ ಮಾಡ್ತೀವಿ? ಕುಟುಂಬಕ್ಕಾಗಿ. ಪ್ರತಿಯೊಬ್ಬರಿಗೂ ಕುಟುಂಬ ಉಂಟು. ನಾವು ಚೆನ್ನಾಗಿರಬೇಕು, ನಮ್ಮ ಕುಟುಂಬ ಚೆನ್ನಾಗಿರಬೇಕು, ಒಳ್ಳೆ ಆರೋಗ್ಯ, ಕ್ಷೇಮಾಭಿವೃದ್ಧಿಯಿಂದ ಇರಬೇಕು, ಭವಿಷ್ಯದಲ್ಲಿ ಚೆನ್ನಾಗಿರಬೇಕು, ಹೀಗೆಲ್ಲ ಯೋಚನೆ ಮಾಡುವುದುಂಟು. ಸತ್ಯವೇದದಲ್ಲಿ ಯೋಬನ ಕುಟುಂಬವನ್ನು ನಾವು ನೋಡಿದ್ದೀವಿ. ಯೋಬನ ಪುಸ್ತಕದಲ್ಲಿ 1ನೇ ಅಧ್ಯಾಯ 10ನೇ ವಚನದಲ್ಲಿ ಸೈತಾನ ದೇವರ ಜೊತೆಗೆ ಮಾತಾಡ್ತಾನೆ.
ಆ ಸೈತಾನ ಹೇಳ್ತಾನೆ, ನೀನು ಯೋಬನನ್ನ, ಅವನ ಮನೆಯನ್ನ, ಅವನ ಆಸ್ತಿ ಪಾಸ್ತಿ ಎಲ್ಲವನ್ನು ಸುತ್ತಮುತ್ತಲು ಬೇಲಿ ಹಾಕಿ ಕಾಯುತ್ತಾ ಬಂದಿದ್ದಿ ಎಂಬುದಾಗಿ. ಅಲ್ಲಿಯವರೆಗೂ ಸೈತಾನನಾಗಲಿ, ಯಾವುದೇ ಶತ್ರುವಿನ ಕಾರ್ಯಗಳಾಗಲಿ, ಯೋಬನ ಕುಟುಂಬವನ್ನಾಗಲಿ, ಯೋಬನನ್ನಾಗಲಿ ಮುಟ್ಟುವುದಕ್ಕೆ ಸಾಧ್ಯವಾಗಲಿಲ್ಲ. ನಾವು ನಮ್ಮ ಕುಟುಂಬಕ್ಕಾಗಿ ಪ್ರಾರ್ಥನೆ ಮಾಡುವಾಗ ಕರ್ತನು ಬಿಡುಗಡೆಯನ್ನು ಮಾಡುವುದಕ್ಕೂ, ಜೊತೆಯಲ್ಲಿದ್ದು ಆಶೀರ್ವದಿಸುವುದಕ್ಕೂ, ಕ್ಷೇಮ ಅಭಿವೃದ್ಧಿಯನ್ನು ಕೊಡುವುದಕ್ಕೂ ಶಕ್ತನಾಗಿದ್ದಾರೆ. ಆರನೆಯದಾಗಿ ನಮ್ಮ ದೇಶಕ್ಕಾಗಿ ಮಾಡುವ ಪ್ರಾರ್ಥನೆ. ನಾವು ನಮ್ಮ ದೇಶಕ್ಕಾಗಿ ಪ್ರಾರ್ಥನೆ ಮಾಡಬೇಕು. ನಾವು ಒಬ್ಬರಾಗಿ, ಒಂದು ಕುಟುಂಬವಾಗಿ, ಒಂದು ಸಭೆಯಾಗಿ, ಒಂದು ಗುಂಪಾಗಿ ನಮ್ಮ ದೇಶಕ್ಕಾಗಿ, ಪಟ್ಟಣಕ್ಕಾಗಿ, ಊರಿಗಾಗಿ ಮಾಡುವ ಪ್ರಾರ್ಥನೆಯನ್ನು, ಆ ಬೇಡಿಕೆಯನ್ನು ಆತನು ಕೇಳುವ ಕರ್ತನಾಗಿದ್ದಾರೆ. ಅಬ್ರಹಾಮನು ಸೋದೋಮ್ ಗೊಮೋರ ಪಟ್ಟಣಕ್ಕಾಗಿ ಒಡಕಿನಲ್ಲಿ ನಿಂತುಕೊಂಡು ಒಬ್ಬನಾಗಿ ಬೇಡಿದ. ಅವನ ಬೇಡಿಕೆಯನ್ನ ದೇವರು ಒಪ್ಪಿದರು. ಆ ಪಟ್ಟಣದವರು ಅರ್ಹರಿಲ್ಲದಿದ್ದರೂ ಕೂಡ ಅಬ್ರಹಾಮನ ಆ ಬೇಡಿಕೆಯನ್ನ ದೇವರು ಈಡೇರಿಸಿದರು. ಹಾಗೆಯೇ ಇವತ್ತು ನಾವು ಈ ವಿಚಾರಗಳು ಮಾತ್ರವಲ್ಲದೆ ಅನೇಕ ವಿಚಾರಗಳನ್ನು ಸತ್ಯವೇದದಲ್ಲಿ ತೆಗೆದು ನೋಡುವಾಗ ಯಾರೆಲ್ಲ ಯಾವ ಕಾರ್ಯಕ್ಕೆಲ್ಲ ಬೇಡಿದರೋ ಅದೆಲ್ಲವನ್ನು ದೇವರು ಒದಗಿಸಿಕೊಟ್ಟಿದ್ದಾರೆ ಹೊರತು ಆತನು ಮಾಡದೇ ಇರುವಂತದ್ದು ಒಂದೂ ಇಲ್ಲ. ಆತನಿಗೆ ಅಸಾಧ್ಯವಾದದ್ದು ಈ ಭೂಲೋಕದಲ್ಲಿ, ಪರಲೋಕದಲ್ಲಿ ಒಂದೂ ಇಲ್ಲ. ಆತನು ಎಲ್ಲವನ್ನು ಮಾಡುವುದಕ್ಕೆ ಶಕ್ತನೂ ಸಿದ್ಧನೂ ಆಗಿದ್ದಾರೆ. ಆದ ಕಾರಣ ಯೇಸು ಸ್ವಾಮಿ ನಮ್ಮೆಲ್ಲರನ್ನ ನೋಡಿ ಹೇಳ್ತಾರೆ, ನೀವು ಏನೇನು ಬೇಡಿಕೊಂಡರೂ ಅವೆಲ್ಲವನ್ನು ಕೂಡ ತಂದೆಯು ನನ್ನ ಹೆಸರಿನಲ್ಲಿ ನಿಮಗೆ ನೆರವೇರಿಸುವನು ಎಂಬುದಾಗಿ. ನಾವು ಆತನಲ್ಲಿ ಬೇಡೋಣ, ನಾವು ಕಾಯೋಣ, ನಂಬಿಕೆಯಿಂದ ಬೇಡೋಣ, ತಾಳ್ಮೆಯಿಂದ ನಾವು ಇರೋಣ. ಖಂಡಿತವಾಗಿ ಅದು ಆತನ ಚಿತ್ತದಂತಿರುವುದೇ ಆದರೆ ಆತನು ತಡವಾದರೂ ಕೂಡ ನಮಗೆ ನೆರವೇರಿಸದೆ ಇರುವುದಿಲ್ಲ, ನೆರವೇರಿಸುವ ಕರ್ತನಾಗಿದ್ದಾರೆ. ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಅತಿ ಹೆಚ್ಚಾಗಿ ಪ್ರೀತಿಸುವ ಪರಿಶುದ್ಧ ತಂದೆಯಾದ ದೇವರೇ, ಈ ಒಂದು ವಾಕ್ಯದ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತಾಡಿದ್ದಕ್ಕಾಗಿ ಸ್ತೋತ್ರ. ನೀನು ಹೇಳಿದಂತೆ ಅಪ್ಪ, ನಾವು ಬೇಡುವ ಎಲ್ಲವನ್ನೂ ಕೂಡ ನಮಗೆ ನೆರವೇರಿಸುವ ದೇವರು ಸ್ವಾಮಿ. ಈ ವಾಕ್ಯವನ್ನು ಕೇಳಿದವರಲ್ಲಿಯೂ ಕೂಡ ಅವರು ಯಾತಕ್ಕಾಗಿ ಬೇಡಿಕೊಂಡಿದ್ದರೂ ಸರಿ, ಕುಟುಂಬಕ್ಕಾಗಿಯೋ, ಅವರ ಪೋಷಣೆಗಾಗಿಯೋ, ಅವರ ಆರೋಗ್ಯಕ್ಕಾಗಿಯೋ, ಕೆಲಸಕ್ಕಾಗಿಯೋ, ಮದುವೆಗಾಗಿಯೋ, ಸಂತಾನ ಅಭಿವೃದ್ಧಿಗಾಗಿಯೋ, ಅಥವಾ ಯಾವ ಕಾರ್ಯಕ್ಕಾಗಿ ಬೇಡಿಕೊಂಡಿದ್ದರೂ ಸರಿ, ನೀನು ಕೇಳಿರುವೆ. ಆ ಬೇಡಿಕೆಯನ್ನ ನೀನು ನೆರವೇರಿಸುವೆ ಎಂಬುದಾಗಿ ನಂಬಿಕೆಯನ್ನ ಅವರಲ್ಲಿ ಕೊಡು ಸ್ವಾಮಿ. ಅಪ್ಪ, ಸೋತು ಹೋಗದೆ, ಅಪ್ಪ, ಹೊಂದಿಕೊಳ್ಳುವ ತನಕ ಕಾದಿರುವ ಮಕ್ಕಳಾಗಿ ನೀನು ಮಾರ್ಪಡಿಸು. ಯೇಸುವಿನ ಹೆಸರಲ್ಲಿ ಬೇಡುತ್ತೇನೆ ತಂದೆ, ಆಮೆನ್, ಆಮೆನ್. ದೇವರು ನಿಮ್ಮನ್ನ, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. Praise the Lord.